ಕಾಲಭೈರವನ ಜಯಂತಿಯ ದಿನ, ಕಾಲಭೈರವನ ಜಯಂತಿಯ ದಿನ ತಗಲಾಕೊಂಡ್ರು ಮತ್ತೆ ಸ್ಟೇ ವೆಕೆಟ್ ಆಯ್ತು. ಕಾಲಭೈರವನ ಜಯಂತಿಯ ದಿನ ಸ್ಟೇ ವೆಕೆಟ್ ಆಯ್ತು. ಹಬ್ಬ ಜೋರಾಗಿ ಕಾದಿದೀವಿ. ಕಾಲಭೈರವ ಏನೋ ಮೆಸೇಜ್ ಕೊಟ್ಟಿಯೇನು ಇವತ್ತು, ನನ್ನ ಒಡೆಯನ ಕ್ಷೇತ್ರಕ್ಕೆ ನೀವು ಕೈ ಹಾಕ್ತೀರಾ, ನಿಮ್ಮ ನಿಮ್ಮ ಜೀವನಕ್ಕೆ ನಾನು ಕೈ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ಬಹುಶಃ ಆ ಕಾಲಭೈರವ ಕಾಲ ನಿರ್ಣಯವನ್ನ ಮಾಡಿದ್ದಾನೆ. burude gang ಗೆ ಮತ್ತೊಮ್ಮೆ ಹೈಕೋರ್ಟ್ನಲ್ಲಿ ಹಿನ್ನಡೆಯಾಗಿದೆ ಇವತ್ತು. ಅಂದ್ರೆ ಮೊನ್ನೆ ಏನು ಇವರೊಂದು ಸ್ಟೇ ತಗೋ ಬಂದಿದ್ರು, ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೂ. ಆ ಸ್ಟೇಯನ್ನ ತೆಗೆದುಕೊಂಡು ಬಂದಂತಹ ವಿಚಾರಣೆ ಇವತ್ತು ಕೋರ್ಟ್ನಲ್ಲಿ ನಡೀತು. ಜಸ್ಟಿಸ್ ನವಾಜ್ ರವರ ಪೀಠ, ಯಾರು ಈ ಸ್ಟೇಯನ್ನ ಕೊಟ್ಟಿದ್ರು, ಕ್ರೈಮ್ ನಂಬರ್ ಮೂವತ್ತೊಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು, ಈ ತನಿಖೆಯನ್ನ ಸ್ವಲ್ಪಕ್ಕೆ ಹೋಲ್ಡ್ ಮಾಡಿ, ನೀವು ಬಲವಂತದ ಕ್ರಮವನ್ನ ತೆಗೆದುಕೊಳ್ಬೇಡಿ ಅಥವಾ ಅವರನ್ನ ಬಂಧಿಸಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ ಒಂದು ಸ್ಟೇಯನ್ನ ಏನ್ ಕೊಟ್ಟಿದ್ರು ಜಸ್ಟಿಸ್ ನವಾಜ್ ರವರ ಪೀಠ, ಇವತ್ತು ಅದೇ ಪೀಠ ಸ್ಟೇಯನ್ನ ವೆಕೆಟ್ ಮಾಡಿದೆ ಅಂತ ಹೇಳ್ಬೋದೇನು. ಇಷ್ಟು ದಿನ burude gang ಏನ್ ಹೇಳ್ತಾ ಇತ್ತು, ಎಸ್ ಐ ಟಿ ತನಿಖೆ ಸೂಪರ್ ಆಗಿ ಆಗ್ತಾ ಇದೆ, ಎಸ್ ಐ ಟಿ ತನಿಖೆ ಅಷ್ಟು ಚೆನ್ನಾಗಿ ಆಗ್ತಾ ಇದೆ, ಎಸ್ ಐ ಟಿ ತನಿಖೆ ಅಷ್ಟು ಸಖತ್ತಾಗಿ ಮಾಡ್ತಾ ಇದ್ದಾರೆ, ನಮ್ಗೆ ಪ್ರಣಬ್ ಮೋಹಂತಿ ಅಂತ ಆಫೀಸರ್ ನಾವು ನೋಡೇ ಇಲ್ಲ, ಅದು ಇದು ಅಂತ ಮಾತಾಡ್ತಾ ಇದ್ರು. ಈಗ ಅದೇ ಎಸ್ ಐ ಟಿಯ ಮೇಲೆ ಬೆರಳನ್ನ ತೋರಿಸ್ಕೊಂಡು ಕೂತಿದ್ದಾರೆ ಒಂದು ಕಡೆ. ಎರಡನೇದು, ಎಸ್ ಐ ಟಿ ತನಿಖೆ ಯಾವಾಗ ಇವರ ಷಡ್ಯಂತ್ರವನ್ನೆಲ್ಲ ಭೇದಿಸಲು ಆರಂಭವನ್ನ ಮಾಡ್ತೋ, ಚೆನ್ನಯ್ಯ ಯಾವಾಗ ನನ್ನ ಇದಕ್ಕೆ ತಪ್ಪಾಗಿದೆ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡು, ಚೆನ್ನಯ್ಯ ನನ್ನ ಹೊರಗಡೆ ಹೋದ್ರೆ ನನಗೆ ಮರ್ಡರ್ ಮಾಡ್ತಾರೆ, ನನ್ನನ್ನ ಮುಗಿಸ್ತಾರೆ, ನನ್ನನ್ನ ಹೊಡಿತಾರೆ ಅನ್ನುವಂತಹ ವಿಚಾರವನ್ನ ಹೇಳ್ಕೊಂಡು, ಆಗ ಈ ಗ್ಯಾಂಗಿಗೆ ಭಯ ಸ್ಟಾರ್ಟ್ ಆಯ್ತು. ಇಲ್ಲ, ಇವರು ನಮ್ಮನ್ನ ಮುಗಿಸ್ತಾರೆ, ನಮ್ಮನ್ನ ಕಾನೂನಾತ್ಮಕವಾಗಿ ಸಿಲುಕಿಸ್ತಾರೆ, ನಾವು ಜೈಲಿಗೆ ಹೋಗುವಂತಹ ಸಮಯ ಹತ್ರ ಬಂದಿದೆ ಅಂತ ಗೊತ್ತಾಯ್ತು. ಆಗ ಹೋದ್ರು ನೋಡಿ ಸ್ಟೇಗೆ, ಸ್ಟೇ ಮಾಡಿ ಅಂತ, ಸರ್ ಈ ಎಫ್ ಐ ಆರ್ನ ಸ್ಕ್ವಾಶ್ ಮಾಡ್ಬಿಡಿ ಅಂತ ಕೋರ್ಟ್ಗೆ ಹೋದ್ರು. ಇವತ್ತು ಆ ಸ್ಕ್ವಾಶ್ ಮಾಡಿದ್ದನ್ನ, ಇವತ್ತು ಆ ಸ್ಟೇ ಮಾಡಿದ್ದನ್ನ ವೆಕೇಟ್ ಮಾಡಿ ಮತ್ತೆ ವಾಪಸ್ ಕಳ್ಸಿದ್ರು. ಯಾವ ಕ್ಷಣದಲ್ಲಿ ಬೇಕಾದ್ರೂ Mahesh Shetty thimarodi, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ಈ ವಿಠಲ್ ಗೌಡನನ್ನ ಕಸ್ಟಡಿಗೆ ತೆಗೆದುಕೊಳ್ಳಬಹುದು. ಕಸ್ಟಡಿಗೆ ತೆಗೆದುಕೊಂಡು ಇಂಟ್ರಾಗೇಟ್ ಮಾಡಬಹುದು, ಇನ್ವೆಸ್ಟಿಗೇಟ್ ಮಾಡಬಹುದು, ವಿಚಾರಣೆಯನ್ನ ಮಾಡಬಹುದು. ಯಾವುದೇ ರೀತಿಯ ಅನುಮಾನನೇ ಇಲ್ಲ ಅದರಲ್ಲಿ. ಈಗ ಬಹುಶಃ ಐವತ್ತ ನಾಲ್ಕು ದಿನಗಳ ಕಾಲ ಅಪ್ಸ್ಕ್ಯಾಂಡಿಂಗ್ ಅಲ್ಲಿ ಇದ್ದಂತಹ Mahesh Shetty thimarodi ಮತ್ತಿನ್ನೊಂದು ಮೂವತ್ತು ದಿವಸ ಹೋದ್ರೆ ಏನು ಆಶ್ಚರ್ಯ ಪಡಬೇಡಿ, ಓಡೋದ್ರೇನು ಆಶ್ಚರ್ಯ ಪಡಬೇಡಿ, ಯಾಕೆಂದ್ರೆ ಅವ್ನಿಗೇನು ಹೊಸ್ದಲ್ಲ. ಆ Mahesh Shetty thimarodi ಓಡೋಗಿ ಔಸ್ಕತ್ತಿದ್ದಿದ್ದು ಫಸ್ಟ್ ಅಲ್ಲ, ಅವನೇ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದಾನೆ, ಅಲ್ಲಿ ಪೊಲೀಸರು ಬರ್ತಾ ಇದ್ರೆ ನಾನು ಯಾವ್ದೋ ಒಂದು ಕಾಡಿನಲ್ಲಿ ಹೋಗಿ ಕೂತ್ಕೊ ಬರ್ತಾ ಇದ್ದೆ, ಅಲ್ಲಿಗೆ ಹೆಂಗ್ ಬರ್ತಾ ಇದ್ರು ಅಂತ. ಅಂದ್ರೆ ಅವನಿಗೇನು ಹೊಸದಲ್ಲ ಇದೆಲ್ಲ. ಇದೆಲ್ಲ ಬಹಳಷ್ಟು ಬಾರಿ ಆ ಮನುಷ್ಯ ಅಪ್ಸ್ಕ್ಯಾಂಡ್ ಆಗಿದ್ದಾನೆ, ಬಹಳಷ್ಟು ಬಾರಿ ತಲೆ ಮರೆಸ್ಕೊಂಡು ಓಡಾಡಿದ್ದಾನೆ, ಬಹಳಷ್ಟು ಬಾರಿ ಅವನ ಕಳ್ಳತನ ಮಾಡಿ ಅಥವಾ ಈ ಹುಡುಗಿರನ್ನ ಛೇಡಿಸಿ ಆ ಕೇಸ್ಗಳನ್ನೆಲ್ಲ ಮಾಡ್ಕೊಂಡಾಗ್ಲೂ ಹೋಗಿ ಬಿಲ್ದಲ್ಲಿ ಔಸ್ಕೊಂಡಿದ್ದಾನೆ. ಇನ್ನ ಗಿರೀಶ್ ಮಟ್ಟಣ್ಣವನ ಬಗ್ಗೆ ನೀವು ಕೇಳಲೇಬೇಡಿ, is a ex police, ex cop, ಬಹಳ ಬುದ್ಧಿವಂತ ಇರ್ತಾರೆ. ಸುಮ್ ಸುಮ್ನೆ ಎಲ್ಲರೂ ಪೊಲೀಸ್ ಆಗಲ್ಲ ರೀ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಅವತ್ತ ಕೆಲಸ ಮಾಡಿದಿಂದ್ರಲೇ dharmasthala ಪ್ರಕರಣ ಇವತ್ತಿಗೂ ಕೂಡ ಜೀವಂತವಾಗಿರ್ಲಿಕ್ಕೆ ಕಾರಣ ಯಾರು ಅಂತಂದ್ರೆ ಅದು ಆ ಗಿರೀಶ್ ಮಟ್ಟಣ್ಣ ಯಾವ್ಯಾವ ರೀತಿ ಪ್ರಕರಣ ತರಬೇಕು, ಯಾವ್ಯಾವ ರೀತಿ ಮೈಂಡ್ ಓಡಿಸ್ಬೇಕು, ಯಾವ ರೀತಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ಗಳನ್ನ ಬಳಸ್ಕೋಬೇಕು, ಯಾವ ರೀತಿ ಯೂಟ್ಯೂಬ್ ಚಾನಲ್ಗಳನ್ನ ಬಳಸಿ ಪ್ಯಾರಲಲ್ ಟು ಸ್ಯಾಟಲೈಟ್ ಮೀಡಿಯಾಗೆ ನಾವು ನಿಂತ್ಕೋಬೇಕು ಅನ್ನುವಂಥ ಲೆಕ್ಕಾಚಾರ ಎಲ್ಲ ಹಾಕಿದ್ದು ಆ ಕ್ರಿಮಿನಲ್ಲೇ. ಆ ಕ್ರಿಮಿನಲ್ಗೆ ಅಷ್ಟೆಲ್ಲ ತಲೆ ಇರೋದಕ್ಕೆ ಇವತ್ತಿಗೂ dharmasthala ಪ್ರಕರಣ ಇಷ್ಟರ ಮಟ್ಟಿಗೆ ಅಪಪ್ರಚಾರದಲ್ಲಿ ಸಿಲ್ಕೊಂಡಿದೆ. ಅಂದ್ರೆ ಬಹುಶಃ ಬಹಳಷ್ಟು ಜನರಿಗೆ ಇವತ್ತು ಅರ್ಥ ಆಗಿದೆ ಗಿರೀಶ್ ಮಟ್ಟಣ್ಣ ಎಂಥ ಕ್ರಿಮಿನಲ್ ವ್ಯಕ್ತಿ, ಮತ್ತೆ ಅವನ ಹಿನ್ನೆಲೆ ಏನು, ಅವನು ಯಾರು, ಅವನೆಂತ ಅಂದ್ರೆ ಏಸ್ಗೆ ಮನುಷ್ಯ ಅಂತ ಎಲ್ರಿಗೂ ಗೊತ್ತಾಗೋಗಿದೆ. Still he wants to prove that ನಾನು ಇದನ್ನ ಇನ್ನ ಉಳಿಸ್ತೀನಿ, ಈ ಪ್ರಕರಣ ಹಿಂಗೆ ಉಳಿಸ್ತೀನಿ, ಒಂದಷ್ಟು ಫಂಡ್ಗಳು ಮಾಡ್ಕೋತೀನಿ, ಒಂದಷ್ಟು ದುಡ್ಡುಗಳು ಮಾಡ್ಕೋತೀನಿ, ಒಂದ್ ದುಡ್ಡಷ್ಟು ಒಂದಷ್ಟು ದುಡ್ಡುಗಳು ಮಾಡ್ಕೊಂಡು ಶೃಂಗೇರಿಯಲ್ಲಿ ರೆಸಾರ್ಟ್ ಮಾಡಿದ್ದೀನಿ, ಕಾಶ್ಮೀರಲ್ಲಿ ರೆಸಾರ್ಟ್ ಮಾಡಿದ್ದೀನಿ, ಇನ್ನೊಂದ್ ಕಡೆ ಎಲ್ಲಾರು ರೆಸಾರ್ಟ್ ಮಾಡ್ತೀನಿ, ಈ ಪ್ಲಾನ್ ಅಲ್ಲಿ ಇದಾನ ಮನುಷ್ಯ. ಒಂದು ಇವರಿಗೆಲ್ಲ ಅನ್ನ ಹಾಕಿದಂತಹ ದೇವತೆ ಯಾರು ಅಂತಂದ್ರೆ soujanya. ಇವ್ರು soujanya ಹೆಸರನ್ನ ಹೇಳ್ಕೊಂಡು ಹೋಗಿದ್ರೆ ಇನ್ನೂ ಒಂದಷ್ಟು ವರ್ಷ ಅನ್ನ ಹಾಕ್ತಿಲ್ಲ ಅವೇ ಆ ತಾಯಿ. ಇವರು soujanya ಪ್ರಕರಣವನ್ನೇ ಇಟ್ಕೊಂಡು ಹೋಗಿದ್ದಿದ್ರೆ ಇನ್ನೂ ಒಂದಷ್ಟು ವರ್ಷ ಆಕೆ ಅನ್ನವನ್ನ ಹಾಕ್ತಾ ಇದ್ಲು. ಯಾವಾಗ ಇವರು ಸಾವಿರಾರು ಶವಗಳು, ನೂರಾರು ಶವಗಳು, ಗುಂಡಿಲೆಲ್ಲ ಹೆಣಗಳು ಸಿಗ್ತವೆ ಅಂತ ಹೇಳಿದ್ರು, ಹಾಗೆ ಇವ್ರಿಗೆ ಸ್ವಲ್ಪ ಟೈಮ್ ಕೆಡಕ್ ಸ್ಟಾರ್ಟ್ ಆಯ್ತು. ಟೈಮ್ ಕೆಟ್ಟಿಗೆ ಸುಮ್ಮನೆ ಟೈಮ್ ಕೆಟ್ಟೋಯ್ತಾ? ಇಲ್ಲ, ಕೋರ್ಟಿಗೆ ಬರ್ಬೇಕಾಯ್ತು, ಕೋರ್ಟ್ನಲ್ಲಿ ಎಫ್ ಐ ಆರ್ ನ ಸ್ಕ್ವಾಶ್ ಮಾಡಿ ಅಂತ ಕೇಳ್ಕೋಬೇಕಾಯ್ತು. ಈಗ ಅವ್ರ ದುರಾದೃಷ್ಟಕ್ಕೆ ಮಂಜುನಾಥನ ಲೀಲೆ ಅನ್ನಂಗೆ ಕಾಲಭೈರವನ ಜಯಂತಿಯ ದಿನ, ಕಾಲಭೈರವನ ಜಯಂತಿಯ ದಿನ ತಗಲಾಕೊಂಡ್ರು. ಮತ್ತೆ ಸ್ಟೇ ವೆಕೆಟ್ ಆಯ್ತು. ಕಾಲಭೈರವನ ಜಯಂತಿಯ ದಿನ ಸ್ಟೇ ವೆಕೆಟ್ ಆಯ್ತು. ಹಬ್ಬ ಜೋರಾಗಿ ಕಾದಿದ್ವಿ. ಕಾಲಭೈರವ ಏನೋ ಮೆಸೇಜ್ ಕೊಟ್ಟೇನು ಇವತ್ತು, ನೀವೆಲ್ಲ ಇಷ್ಟು ಈಸಿಯಾಗಿ ಎಲ್ಲಿ ಮುಗಿತೀರಪ್ಪ, ನಿಮಗೆ ಈಗ ಶುರುವಾಗಿದೆ ಮುಸ್ಲಿಂ ಪಂಡಗ ಅಂದ್ರೆ ಮುದುಕಿ ಹಬ್ಬ, ಮುಗಿಸ್ತೀನಿ ನಿಮ್ಮನ್ನ, ಬನ್ನಿ ನನ್ನ ನನ್ನ ಒಡೆಯನ ಕ್ಷೇತ್ರಕ್ಕೆ ನೀವು ಕೈ ಹಾಕ್ತೀರಾ, ನಿಮ್ಮ ನಿಮ್ಮ ಜೀವನಕ್ಕೆ ನಾನು ಕೈ ಹಾಕಿದ್ರೆ ಏನಾಗುತ್ತೆ ಅನ್ನೋದನ್ನ ಬಹುಶಃ ಆ ಕಾಲಭೈರವ ಕಾಲ ನಿರ್ಣಯವನ್ನ ಮಾಡಿದ್ದಾನೆ ಅಂತ ನನಗನ್ನಿಸ್ತಾ ಇದೆ. ಅನ್ನಷ್ಟು ಅಪ್ಡೇಟ್ಗಳನ್ನ ನಾನು ತರ್ತೇನೆ, ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಬರ್ತೇನೆ, ನಮಸ್ಕಾರ.